ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಐರ್ಯಾಣಂ ನಮೋ ವಜಾಯಾಣಂ ನಮೋ ಲೋವೇ ಸವಸಹುಣಂ. ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು ಸಂಜನಾ ಮಲ್ಲಪ್ಪ ಬೋಳಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಭಗವಾನ್ ಮಹಾವೀರರ ಬಗ್ಗೆ ಒಂದೆರಡು ಮಾತನಾಡುತ್ತೇನೆ. ಇಡೀ ಭಾರತ ಖಂಡದಲ್ಲಿ ಅತಿ ಶ್ರೇಷ್ಠ ಧರ್ಮವೇ ಜೈನ ಧರ್ಮ. ಸತ್ಯ ಅಹಿಂಸೆಯನ್ನು ಜಗತ್ತಿಗೆ ಸಾರಿದ ಧರ್ಮವೇ ಜೈನ ಧರ್ಮ. ಜಿನನಿಂದ ಬೋಧಿಸಲ್ಪಟ್ಟ ಧರ್ಮವೇ ಜೈನ ಧರ್ಮ. ಇಂತಹ ಚಿನ್ನದ ಧರ್ಮದಲ್ಲಿ ಇಪ್ಪತ್ನಾಲ್ಕನೇ ತೀರ್ಥಂಕರರೇ ಭಗವಾನ್ ಮಹಾವೀರರು. ವಿಶ್ವದಲ್ಲಿ ಅತ್ಯಂತ ಉಚ್ಚ ಸ್ಥಿತಿಗೆ ತಲುಪಿಸಲ್ಪಟ್ಟ ಕೀರ್ತಿ ಭಗವಾನ್ ಮಹಾವೀರರಿಗೆ ಸಲ್ಲುತ್ತದೆ. ಅವರ ಜನ್ಮ, ಬಾಲ್ಯ, ಬೋಧನೆಗಳನ್ನೊಮ್ಮೆ ಅವಲೋಕಿಸೋಣ. ಭಗವಾನ್ ಮಹಾವೀರರ ಸಿದ್ಧಾರ್ಥ ಹಾಗೂ ತ್ರಿಶಲಾದೇವಿಯವರ ಉದರದಿಂದ ಚೈತ್ರ ಶುಕ್ಲ ತ್ರಯೋದಶಿ ಎಂಬ ಕುಂಡ ಗ್ರಾಮದಲ್ಲಿ ಜನಿಸಿದರು. ಭಗವಾನ್ ಮಹಾವೀರರಿಗೆ ವರ್ಧಮಾನ, ವೀರ, ಅತಿವೀರ, ಸನ್ಮತಿ ಎಂಬ ಹೆಸರಿನಿಂದಲೂ ಕರೆಯುತ್ತಿದ್ದರು. ಭಗವಾನ್ ಮಹಾವೀರರು ತರುಣಾವಸ್ಥೆಗೆ ಬಂದಾಗ ಅವರ ತಂದೆ ತಾಯಿ ಅವನಿಗೆ ಮದುವೆ ಮಾಡುವುದಕ್ಕೆ ನಿರ್ಧರಿಸಿದರು. ಆದರೆ ಭಗವಾನ್ ಮಹಾವೀರರ ಮನಸ್ಸು ವೈರಾಗ್ಯದತ್ತ ಹೋಗಿತ್ತು. ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಮಾರ್ಗಶಿರ ಕೃಷ್ಣ ದಶಮಿಯಂದು ಜಿನದೀಕ್ಷೆಯನ್ನು ಸ್ವೀಕರಿಸಿದರು. ಮೈಮೇಲಿನ ಕೋಮಲ ವಸ್ತ್ರಾದಿಗಳನ್ನೆಲ್ಲ ತ್ಯಜಿಸಿದನು. ರತ್ನಖಚಿತ ಆಭರಣಗಳನ್ನೆಲ್ಲ ತ್ಯಾಗ ಮಾಡಿದನು. ಸ್ವಾದಿಷ್ಟ ಭೋಜನಗಳನ್ನು ಬಿಟ್ಟನು. ಬಂಧು ಮಿತ್ರಾದಿಗಳನ್ನೆಲ್ಲ ಅಗಲಿದನು. ಕ್ಷತ್ರಿಯ ಕುಂಡ ಗ್ರಾಮದ ಹೊರಗೆ ಜ್ಞಾತೃಷಂಡ ಉದ್ಯಾನವನದಲ್ಲಿ ಹೋಗಿ ತನ್ನ ಐದು ಮುಷ್ಟಿಯಿಂದ ಕೂದಲುಗಳನ್ನು ಕಿತ್ತುಕೊಂಡು ಶ್ರಮಣನಾದನು. ತನ್ನ ಆತ್ಮಶುದ್ಧಿಯನ್ನು ಮಾಡುವತ್ತ ಹೊರಟನು. ಭಗವಾನ್ ಮಹಾವೀರರು ವಮನ, ವಿಲೇಪನ, ಸ್ನಾನದಂತ ಪ್ರಕ್ಷಾಲಯ ಇತ್ಯಾದಿಗಳ ತ್ಯಾಗ ಮಾಡಿದನು. ಹೀಗೆ ಹನ್ನೆರಡು ವರ್ಷಗಳ ಕಾಲ ಘೋರ ತಪಸ್ಸು ಮಾಡಿದ ಮೇಲೆ ಭಗವಾನ್ ಮಹಾವೀರರಿಗೆ ಜವಾಲಿಕಾ ನದಿ ತೀರದ ಸಾಲ ವೃಕ್ಷದ ನೆರಳಿನಲ್ಲಿ ಜ್ಞಾನಮಗ್ನನಾಗಿ ಕುಳಿತಾಗ ಕೇವಲ ಜ್ಞಾನ ಪ್ರಾಪ್ತವಾಯಿತು. ಆಗ ಹೃದಯ ಕಮಲ ಅರಳಿತು. ಎಲ್ಲೆಡೆಗೂ ಬೆಳಕೇ ಬೆಳಕು, ಜ್ಞಾನ ಪ್ರವಾಹ ಹರಿಯತೊಡಗಿತು. ಅಂದು ಭಗವಾನ್ ಮಹಾವೀರರಿಗೆ ವಿಶ್ವ ಕಲ್ಯಾಣ ಮಾರ್ಗ ಸ್ಪಷ್ಟವಾಗಿ ಕಾಣತೊಡಗಿತು. ಇನ್ನು ಭಗವಾನ್ ಮಹಾವೀರರಿಗೆ ಬೋಧನೆಗಳ ಬಗ್ಗೆ ಗಮನ ಹರಿಸಿದಾಗ ಬದುಕು ಬದುಕಲು ಬಿಡು ಎಂಬುದು ಅವರ ಶ್ರೇಷ್ಠ ಉಪದೇಶವಾಗಿದ್ದು ಆಗಿದೆ. ಯಾರು ಅನ್ಯರನ್ನು ಹಿಂಸಿಸುತ್ತಾರೆ ಅವರು ತನ್ನನ್ನೇ ಹಿಂಸಿಸಿಕೊಂಡಂತೆ. ಅಹಿಂಸೆ, ಸಂಯಮ, ತಪ, ದಾನ, ಧರ್ಮ ಇವು ಉನ್ನತ ಧರ್ಮಗಳೆಂದು ಹೇಳಿದ್ದಾನೆ. ರಾಗ, ದ್ವೇಷ, ಕಾಮ, ಕ್ರೋಧ, ಮಾಯಾ, ಲೋಭಗಳಿಂದ ಪ್ರತಿ ಜೀವು ದೂರ ಇರಬೇಕೆಂದು ಸಾರಿ ಸಾರಿ ಹೇಳಿದ್ದಾನೆ. ಸ ಅಂತರಂಗ ಶುದ್ಧಿ ಇದು ಪರಮ ಗುರಿಯಾಗಿರಬೇಕೆಂದು ಸಾರಿ ಸಾರಿ ಹೇಳಿದ್ದನು. ಇಷ್ಟು ಹೇಳಿ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ಜೈ ಜಿನೇಂದ್ರ.